ಶ್ರೀರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ಸಾಗರಪುರ ಪ್ರವೇಶ ಬೃಹತ್ ಜನಸ್ತೋಮದಿಂದ ಅದ್ದೂರಿ ಸ್ವಾಗತ, ಪೂರ್ಣಕುಂಭಗಳ ಹಾಗೂ ವಿವಿಧ ಸಾಂಸ್ಕೃತಿಕ ಕಲಾಮೇಳಗಳ ಸಂಭ್ರಮ ಸಡಗರದ ಭಕ್ತಿಪೂರ್ವಕ ಮೆರವಣಿಗೆಯಲ್ಲಿ ಸಾಗರದ ಶ್ರೀ ಮಗ ಗಣಪತಿ ದೇವಸ್ಥಾನದ ಆವರಣಕ್ಕೆ ಆಗಮಿಸಿತು. ಈ ವೇಳೆ ಚಂಡೆ ಸದ್ದು, ವಿವಿಧ ತಾಳಗಳ ಜೊತೆಗೆ ಓಲಗದ ನಾದ ಮುಗಿಲು ಮುಟ್ಟಿತು. ಹಸಿರು ಸೀರೆ ತೊಟ್ಟಿರುವ ಮಹಿಳೆಯರ ತಂಡ ಹಾಗೂ ಶ್ವೇತ ವಸ್ತ್ರಗಳ ಧರಿಸಿರುವ ಪುರುಷರ ತಂಡ ಗಮನ ಸೆಳೆಯಿತು. ಮೆರವಣಿಗೆಯಲ್ಲಿ ಬೃಹತ್ ಗಾತ್ರದ ಶ್ರೀರಾಮ ಬಿಲ್ಲು ಬಾಣ ಹಿಡಿದು ಸಾಗುತ್ತಿರುವ ಆಕೃತಿ ಆಕರ್ಷಕವಾಗಿತ್ತು. ಸಾಗರದ ಶಕ್ತಿ ದೇವತೆ ಶ್ರೀ ಮಾರಿಕಾಂಬ ನ್ಯಾಸ ಸಮಿತಿ ಅಧ್ಯಕ್ಷ ಕೆಎನ್ ನಾಗೇಂದ್ರ ಮತ್ತು ಪದಾಧಿಕಾರಿಗಳು, ಶ್ರೀ ಮಹಾಗಣಪತಿ ದೇವಸ್ಥಾನದ ಅಧ್ಯಕ್ಷ ಟಿವಿ ಪಾಂಡುರಂಗ, ಮಾಜಿ ಸಚಿವ ಎಚ್ ಹಾಲಪ್ಪ ಹರತಾಳು ಅವರು ಶ್ರೀಗಳನ್ನ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಶ್ರೀಗಳಿರುವ ರಥವನ್ನೇರಿ ಶ್ರೀಗಳಿಗೆ ನಮಿಸಿ ಆಶೀರ್ವಾದ ಪಡೆದು ಆಶೀರ್ವಚನ ಪಡೆದರು. ಸಾಗರಪೇಟೆ ಠಾಣೆ ಎದುರಿನ ವೃತ್ತದಿಂದ ಶ್ರೀಗಳ ಭವ್ಯ ಮೆರವಣಿಗೆ ಚಾಮರಾಜಪೇಟೆಯ ಮಾರ್ಗದ ಮೂಲಕ ಸಾಗರ ಹೋಟೆಲ್ ವೃತ್ತ ಹಾಗೂ ಜೆಸಿ ರಸ್ತೆ ಶ್ರೀ ಮಾರಿಕಾಂಬ ದೇವಸ್ಥಾನದ ಎದುರಿನಿಂದ ಶ್ರೀ ಕಾಳಿಕಾಂಬ ದೇವಸ್ಥಾನದ ಎದುರು ಸಾಗಿ ಬಸವಣ್ಣ ದೇವಸ್ಥಾನದ ಎದುರಿನಿಂದ ನೇರವಾಗಿ ಶ್ರೀ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಸೇರಿತು. ಗಣಪತಿ ದೇವಸ್ಥಾನದಲ್ಲಿ ಶ್ರೀ ಮಹಾಗಣಪತಿ ದರ್ಶನ ಪಡೆದು ಭಕ್ತರು ಗಣ್ಯರೊಂದಿಗೆ ಶ್ರೀಗಳು ಕೆಲ ಕಾಲ ಹೊತ್ತು ಇದ್ದು ನಂತರ ಗಣಪತಿ ಕೆರೆ ಏರಿಯಾ ಮೇಲೆ ಸಾಗಿ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಅಗ್ರಹಾರ ವೃತ್ತದಿಂದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳ ಸಮುದಾಯ ಭವನಕ್ಕೆ ತಲುಪುವ ಮೂಲಕ ಶ್ರೀಗಳ ಪುರಪ್ರವೇಶ ಯಶಸ್ವಿಯಾಗಿ ಸಂಭ್ರಮ ಸಡಗರದಿಂದ ಸಂಪ್ರದಾಯಬದ್ಧವಾಗಿ ಅದ್ಧೂರಿಯಾಗಿ ಸಮಾಪ್ತಿಯಾಯಿತು. ಸೆಪ್ಟೆಂಬರ್ 22ರಿಂದ ಆಗಸ್ಟ್ 4ರವರೆಗೆ ಸಾಗರದ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಹೊಸನಗರ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನವರಾತ್ರ ನಾಮಸ್ಯ ಕಾರ್ಯಕ್ರಮ ನಡೆಯಲಿದೆ. ನವರಾತ್ರ ನಾಮಸ್ಯ ಅಂಗವಾಗಿ ಸುಧಾಮೂರ್ತಿ ಪ್ರತಿಷ್ಠಾನದಿಂದ ಕುಂಕುಮಾರ್ಚನೆ, ವಿವಿಧ ಸಮಾಜಗಳ ಸಮಾಗಮ ಇದ್ದು ವಿವಿಧ ಸಮಾಜದ ಪ್ರಮುಖರನ್ನ ಗೌರವಿಸಲಾಯಿತು. ರವಿ, 9 live news, Sagara.